ವೋಟ್ ಚೋರಿ ಬಗ್ಗೆ ನೀವು ಸಂಪೂರ್ಣ ಮಾಹಿತಿ ತಗೊಳ್ಳಿ. ನೀವು ಮಾಹಿತಿ ತಗೊಳ್ಳಾರಂಗೆ ಸುಮ್ಮನೆ ಹೇಳಕ್ ಹೋದ್ರೆ ಉಪಯೋಗ ಆಗೋದಿಲ್ಲ. ವಿಚಾರಗಳನ್ನ ನೇರವಾಗಿ ಬರೀ ನಮ್ಮ ಕಾಂಗ್ರೆಸ್ನವರೇ ಮಾತಾಡಬಾರ್ದು. ನವಾಜ್ ನವಾಜ್ ये कितने करे तो भी यहां होता बेटा, ये नए लोगों को लेके आना हमें, नए लोगों को लेके आने के लिए नए जगह जाना पड़ेगा. नए जगह कहाँ है? ಹಾಸ್ಟೆಲ್, ಕಾಲೇಜು. ನೀವು ಹೊರಗಡೆ ಕಾಲೇಜ್ ಹೊರಗಡೆ ಕಟ್ಟಿ ಮೇಲೆ ಮಾತಾಡ್ರಿ, ಏನಾಗೋದಿಲ್ಲ. ಧೈರ್ಯವಾಗಿ ಮಾತಾಡ್ರಿ, ಯಾರಿಗೆ ಹೆದರ್ಬೇಕಂಬುದೇನಿಲ್ಲ. ಸತ್ಯವನ್ನು ಹೇಳಲಿಕ್ಕೆ ರಾಹುಲ್ ಗಾಂಧಿ ಅವರು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಲಕ್ಷಾಂತರ ಜನರು ಅವ್ರ ಜೊತೆಗಿದ್ದಾರೆ, ನಿಮ್ ಜೊತೆಗೂ ಜನ ನಿಂದಿರ್ತಾರೆ, ಹೆದರ್ತಕ್ಕಂಥ ಅವಶ್ಯಕತೆ ಇಲ್ಲ. ಗಟ್ಟಿಯಾಗಿ ಯಾರ ವಿರುದ್ಧವಾಗಿ ಮಾತನಾಡ್ಬೇಕಂತದ್ದೇನಿಲ್ಲ, ಆದ್ರೆ ಸತ್ಯವನ್ನು ಹೇಳ್ತಕ್ಕಂಥದ್ದು ಕಲಿಬೇಕು. ಅದಕ್ಕೆ ನೀವು ಯುವ ಕಾಂಗ್ರೆಸ್ಸಿನ ನಾಯಕರಿಂದಿರಿ, ಒಂದು ಐವತ್ತು ಜನ ಹೆಣ್ಮಕ್ಳಿಗೆ ರೆಡಿ ಮಾಡಿ, ನೀವೊಂದು ಐವತ್ತು ಜನ ಹುಡುಗರು ರೆಡಿ ಆಗ್ರಿ, ಎಲ್ಲಾ ಸಮಾಜದ ಯುವ ನಾಯಕರನ್ನ ತಗೊಳ್ಳಿ, ಒಬ್ಬೊಬ್ಬರಿಗೆ ಒಂದೊಂದು ಸಬ್ಜೆಕ್ಟ್ ಅನ್ನು ಕೊಟ್ಟು ಮಾತಾಡ್ಸಕ್ ಪ್ರಾರಂಭ ಮಾಡ್ರಿ. ನೀವು ನೋಡಿ, ನೀವೇನೇ ಕಾರ್ಯಕ್ರಮ ಮಾಡ್ರಿ, ಅವರು ಕಾರ್ಯಕ್ರಮ ಮುಖಾಂತರ ಓಟ್ ಕೇಳೋದಲ್ಲ. ಯಾರು ಏನ್ ಕೇಳ್ತಾರೆ ಓಟ್ ಲಾಸ್ಟಿಗೆ ಅವ್ರು ಎಲ್ಲಿ ಕೇಳ್ತಾರೆ? ಮೂರೇ, ಮುಸಲ್ಮಾನ, ಪಾಕಿಸ್ತಾನ, ಅಫ್ಘಾನಿಸ್ತಾನ. ಆ ಈ ಮೂರು ಅಕ್ಷರ ಬಿಟ್ರೆ ಅವ್ರಿಗೆ ಬಾಯಿ ತೊದಲ್ತವೆ, ಮೈಕ್ ಕೊಟ್ರೆ ಕೈಗೆ ನಡುಗ್ತಾವ ಅವರಿಗೆ. ಸೊ ಈ ವ್ಯವಸ್ಥೆಯಲ್ಲಿ ಅವ್ರ ದೇಶನ ತಂದಿದ್ದಾರೆ ಬಂಧುಗಳೇ. ಹಲವಾರು ವಿಚಾರಗಳನ್ನ ಹೇಳಿ ಮುಗಿಸ್ತೀನಿ. ಎರಡು ಮೂರು ವಿಚಾರಗಳಿದಾವೆ. ಯಾಕಂದ್ರೆ ಇಲ್ಲಿ ಬಹಳ ಹಿಂದುತ್ವ ಬಗ್ಗೆ ಬಹಳ ಮಾತನಾಡ್ತಾರೆ, ಅದಕ್ಕೆ ಹಿಂದೂ ಕೋಡ್ ಬಿಲ್ ಬಗ್ಗೆ ಮಾತನಾಡ್ತಿದ್ದೆ. ಹಿಂದೂ ಕೋಡ್ ಬಿಲ್ ತಂದವ್ರು ಯಾರು? ಪತ್ರಿಕಾ ಮಾಧ್ಯಮದ ನಾವು ಇದೀರಿ ಇಲ್ಲಿ. ಹಿಂದೂ ಕೋಡ್ ಬಿಲ್ ತಂದವ್ರು ಯಾರು? ಬಾಬಾ ಸಾಹೇಬ್ ಅಂಬೇಡ್ಕರ್ ತಂದಿರ್ತಕ್ಕಂಥ ಹಿಂದೂ ಕೋಡ್ ಬಿಲ್ಲು. ಏನ್ ಹಿಂದೂ ಕೋಡ್ ಬಿಲ್ ಅಲ್ಲಿ ಏನಿತ್ತು? ಏನ್ ಹಿಂದೂ ಕೋಡ್ ಬಿಲ್ ಅಂದ್ರೆ ಏನು? ಹಿಂದೂ ಕೋಡ್ ಬಿಲ್ ಅಲ್ಲಿ ಮತಾಕ್ಷರ ದಯಭಾಗ ಅಂತ ಹೇಳಿ, ಮಿತಾಕ್ಷರ ದಯಭಾಗ ಅಂತ ಹೇಳಿ ನಮ್ಮ ಸಂಸ್ಕೃತಿಯ ಹಿಂದೂ ಕೋಡ್ನಲ್ಲಿ ಅಥವಾ ನಮ್ಮ ಹಿಂದೂ ಸಮಾಜದಲ್ಲಿ ಹೆಣ್ಮಕ್ಕಳಿಗೆ ಆಸ್ತಿನೇ ಇಲ್ಲ. ಮಿತಾಕ್ಷರ ದಯಭಾಗದ ನಮ್ಮ ಕಾನೂನಲ್ಲಿ ಹೆಣ್ಮಕ್ಕಳಿಗೆ ಪಿತ್ರಾರ್ಜಿತ ಆಸ್ತಿ ಸಿಗ್ತಾ ಇರಲಿಲ್ಲ. ಗಂಡ ಸತ್ರ ಗಂಡನ ಆಸ್ತಿ ಇಲ್ಲ, ವಿಧವೆ ಆದ್ರೆ ಡಿವೋರ್ಸ್ಗೆ ಚಾನ್ಸ್ ಇಲ್ಲ, ವಿಧವೆ ಆದ್ರೆ ಇನ್ನೊಂದು ಮದುವೆ ಆಗಂಗಿಲ್ಲ. ಗಂಡ ಡಿವೋರ್ಸ್ ಮಾಡ್ಬೋದು, ಹೆಣ್ಮಗಳು ಡಿವೋರ್ಸ್ ಆಗಂಗಿಲ್ಲ. ವಿಧವೆಯನ್ನಾಗಿ ಗಂಡ ಸತ್ರೆ ಬೆಂಕಿಯಲ್ಲಿ ಎಗರ್ಬೇಕು. ಸತಿ ಸಿಸ್ಟಮ್ ಇತ್ತು ಈ ದೇಶದಲ್ಲಿ. ಈ ದೇಶದಲ್ಲಿ ಸತಿ ಸಿಸ್ಟಮ್ ಇತ್ತು. ಗಂಡ ಸತ್ರೆ ಹೆಣ್ಮಕ್ಳು ಹೋಗಿ ಬೆಂಕಿಯಲ್ಲಿ ಎಗರ್ಬೇಕು. ತುಪ್ಪ ಹಾಕ್ತಿದ್ರು, ತುಪ್ಪ ಜಲ್ದಿ ಉರಿಲ್ಲ ಅಂತ ಹೇಳಿ, ಅದ್ರ ಮೇಲೆ ಮ್ಯೂಸಿಕ್ ಬೇರೆ ಹೊಡಿತಿದ್ರು, ಆಕಿ ಕೂಗೋದು ಯಾರಿಗೆ ಕೇಳಿಸ್ಬಾರ್ದು ಅಂತ ಹೇಳಿ. ಅಂತ ಸಮಾಜನ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಿತಾಕ್ಷರ ದಯವಾಗಿರ್ತಕ್ಕಂಥ ಈ ಕಾನೂನಲ್ಲಿ ಬದಲಾವಣೆ ತಂದು ಇವತ್ತು ಇಡೀ ಭಾರತ ದೇಶದಲ್ಲಿ ಏನು ಬಡ್ಕಂತಿರಲ್ಲ, ಲಬ್ಬ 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 ಹಿಂದೂ ಅಂತ ಹೇಳಿ, ಇಡೀ ಸಮಾಜದ ಹಿಂದೂ ಎಲ್ಲ ಹೆಣ್ಮಕ್ಳಿಗೆ ಇವತ್ತು ನಿಮಗೆ ಏನನ್ನ ಸ್ವಲ್ಪ ಭೂಮಿ ಸಿಗ್ತಾ ಇದ್ರೆ, ಆಸ್ತಿ ಸಿಗ್ತಾ ಇದ್ರೆ, ಗಂಡನ ಆಸ್ತಿ ಸಿಗ್ತಾ ಇದ್ರೆ, ಇದು ಕೇವಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮ ಗಮನಕ್ಕಿರ್ಲಿ. ಅದಕ್ಕೆಲ್ಲರ ಮನ್ಯಾಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಇರ್ಬೇಕು.
ಯಾ ರಾಮಾಯಣ, ಯಾ ಮಹಾಭಾರತ, ಯಾ ಕುರಾನ, ಯಾ ಭಗವದ್ಗೀತಾ, ಯಾ ಬೈಬಲ್ ಎಲ್ಲ ಒಂದ್ ಸೈಡ್ ಇರ್ಲಿ, ಆದ್ರೆ ಹೆಣ್ಮಕ್ಳಿಗೆ ಅಧಿಕಾರ ಕೊಟ್ಟಿರ್ತಕ್ಕಂಥದ್ದು ಕೇವಲ ಈ ದೇಶದ ಸಂವಿಧಾನ. ತಮ್ಮ ನಂಬಿಕೆ ಇಲ್ಲದ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ. ಯಾಕೆ ಹೇಳ್ತಾ ಇದೀವಿ ಮಾತು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಿಂದೂ ಕೋಡ್ ಬಿಲ್ ಬಂದಾಗ ಬಿಜೆಪಿ ಅವರು ಮಾತನಾಡಿರ್ತಕ್ಕಂಥ ಭಾಷಣ ಇವತ್ತಿಗೂ ರೆಕಾರ್ಡ್ಸ್ ನಲ್ಲಿದೆ. ಆರ್ ಎಸ್ ಎಸ್ ಅವ್ರು ಮಾತನಾಡಿರ್ತಕ್ಕಂಥ ಭಾಷಣ ಇವತ್ತು ರೆಕಾರ್ಡ್ಸ್ ನಲ್ಲಿದೆ. ಮೊದಲನೇ ಹಂತದಲ್ಲಿ ಹಿಂದೂ ಕೋಡ್ ಬಿಲ್ ಪಾಸ್ ಆಗೋದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ರಾಜೀನಾಮೆ ಕೊಡ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ರಾಜೀನಾಮೆ ಕೊಡ್ತಾರೆ. ಇವತ್ತು ನೀವು ಮುಸಲ್ಮಾನ್ ಸಮಾಜದವರಲ್ಲಿ ಇದ್ದೀರಿ, ನಿಮ್ದು ಬಹಳ ದೊಡ್ಡ ಅಪಾರ ಕೊಡುಗೆ ಇದೆ. ಏನ್ ಕೊಡುಗೆ ಇದೆ? ಬಾಬಾ ಸಾಹೇಬ್ ಅಂಬೇಡ್ಕರ್ ಚುನಾವಣೆ ಸೋತಿರ್ತಾರೆ, ಕಾನ್ಸ್ಟಿಟ್ಯೂಟ್ ಅಸೆಂಬ್ಲಿಗೆ ಬರಕ್ ಆಗೋದಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಜಗನ್ನಾಥ್ ಅಂತ ಹೇಳಿ, ಮೋಸ್ಟ್ಲಿ ಜಗನ್ನಾಥ್ ಅವರ ಹೆಸರು, ನಮ್ಮ ವೆಸ್ಟ್ ಬೆಂಗಾಲ್ ಮುಸ್ಲಿಂ ಲೀಗಿನ ಪೊಲಿಟಿಕಲ್ ಸೆಕ್ರೆಟರಿ ಮನ್ಷಾತ ಅವರು ಹೋಗಿ ಮುಸ್ಲಿಂ ಲೀಗಿನಿಂದ ಚುನಾಯಿತರಾಗಿ ಕಾನ್ಸ್ಟಿಟ್ಯೂಟ್ ಅಸೆಂಬ್ಲಿಗೆ ಬರ್ತಾರೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೆದಿದ್ರೆ ಮುಸ್ಲಿಂ ಸಮಾಜದ ಕೂಡ ಸಿಂಹಪಾಲು ಇದೆ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ನೀವು ಅದಕ್ಕೆ ಓದ್ಕೋಬೇಕು, ನೀವು ಯುವಕರೆಲ್ಲ ಓದ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾನ್ಸ್ಟಿಟ್ಯೂಟ್ ಅಸೆಂಬ್ಲಿಗೆ ಬರ್ಬೇಕಾಗಿದ್ರೆ ವೆಸ್ಟ್ ಬೆಂಗಾಲ್ ಅಂದಿರ್ತಕ್ಕಂಥ ಮುಸ್ಲಿಂ ಲೀಗ್ಲಿಂದ, ಅವ್ರ ಹೆಸರು ಬರ್ತಲ್ಲ ನನಗೆ, ಅವರು what is name just check no, ಅವರು ಒಂದು ಸಪೋರ್ಟ್ಲಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾನ್ಸ್ಟಿಟ್ಯೂಟ್ ಅಸೆಂಬ್ಲಿ ಬರ್ತಾರೆ. ಇವತ್ತು ಕಾನ್ಸ್ಟಿಟ್ಯೂಟ್ ಅಸೆಂಬ್ಲಿಯಲ್ಲಿ ಇವತ್ತು ಹಿಂದೂ ಕೋಡ್ ಬಿಲ್ ಆಗ್ಬೇಕಾಗಿದ್ರೆ ನಾವು ಇವತ್ತು ಜವಾಹರ್ಲಾಲ್ ನೆಹರೂನ ಮರಿಬಾರ್ದು. ನೆಹರು ಸಾಹೇಬ್ರನ್ನ ಮರಿಬೇಡಿ ನೀವು. First five year plan, second five year plan, third five year plan, ಹದಿನೈದು ವರ್ಷದಲ್ಲಿ ಎರಡು ಸಾವಿರದ ಇನ್ನೂರು ಡ್ಯಾಮ್ ಕಟ್ಟಿದ್ದ ಪುಣ್ಯಾತ್ಮ, I I T, I M ಕಾಲೇಜುಗಳು, ಅಟಮಿಕ್ ರಿಸರ್ಚ್ ಸೆಂಟರು, ಇವತ್ತು ಏಮ್ಸು ಎಲ್ಲ ಇರ್ತಕ್ಕಂಥ ವ್ಯವಸ್ಥೆ ಮಾಡಿರ್ತಕ್ಕಂಥ ನೆಹರು ಅವರು. What is name? ಏ ಇಲ್ರಿ, the person who brought to not the name, ಅಲ್ಲಿ ಜೋಗೇಂದರ್ ಯಾವುದು, ಜೋಗೇಂದರ್ ಅವ್ರು ತರ್ತಾರೆ, ಇರ್ಲಿ. ಸೊ ಈ ವ್ಯವಸ್ಥೆಯಲ್ಲಿ ಇಂಥ ಹಲವಾರು ವಿಚಾರಗಳನ್ನ ಮಾತನಾಡ್ಬೋದು. ಸ್ವಲ್ಪ ಸಮಯದ ಅಭಾವ ಇದೆ, ಅದಕ್ಕೆ ಜಾಸ್ತಿ ಮಾತನಾಡಕ್ ಹೋಗುದಿಲ್ಲ ಬಂಧುಗಳೇ. ಇವತ್ತು ನಾಲ್ಕೇ ಪ್ರಶ್ನೆ ಮಾಡಿ ಮುಗಿಸ್ಬಿಡೋಣ ಬಿಜೆಪಿ ಅವ್ರಿಗೆ. ಒಂದು ವೋಟ್ ಚೋರಿ, ಕರೆಕ್ಟಾ? ಎರಡನೇದು ಎರಡೆರಡು ಕೇಳ್ರಿ. ಹತ್ತೊಂಬತ್ ನೂರ ನಲವತ್ತೇಳು ಇಸ್ವಿಲಿಂದ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿವರೆಗೆ ಈ ದೇಶದ ಸಾಲ ಐವತ್ತೈದು ಲಕ್ಷ ಕೋಟಿ. ಎಷ್ಟು ಎಷ್ಟಿತ್ರಿ? ಹಾ, ಚಪ್ಪನ್ ಇಂಚಿಗೆ ಸೀನಾ ಬಂತೀಗ. ಯಾರು? ಮೋದಿ ಸಾಹೇಬರು ಬಂದ್ರು, ಇನ್ನು ಹನ್ನೊಂದು ವರ್ಷ ಆಗಿಲ್ಲ. ಈ ದೇಶದ ಸಾಲ ಇನ್ನೂರು ಲಕ್ಷ ಕೋಟಿ ಇದೆ. ಎಷ್ಟು?
ಕೇಳ್ಬೇಕ ಬಾಡಿ ಪ್ರಶ್ನೆ? ಹೆಂಗ್ ಕೇಳ್ಬೇಕು ಮತ್ ನೀವು ಕೇಳೋದಿಲ್ಲಲ್ಲ. ಯಾವ ಐವತ್ನಾಲ್ಕು ರೂಪಾಯಿ ಐವತ್ತಾರು ರೂಪಾಯಿಗೆ ಒಂದು ಡಾಲರ್ ಸಿಗ್ತಾ ಇತ್ತು, ಇವತ್ತು ತೊಂಬತ್ತು ರೂಪಾಯಿಗೆ ಹೋಗಿದೆ. ಹೆಣ್ಮಕ್ಳು ಬಂಗಾರ ಖರೀದಿ ಮಾಡಂಗೇ ಇಲ್ಲ. ಮನಮೋಹನ್ ಸಿಂಗ್ ಸರ್ಕಾರ ಕಾಲದಲ್ಲಿ ಇಪ್ಪತ್ತಾರು ಸಾವಿರ ರೂಪಾಯಿ ಇಪ್ಪತ್ತೆಂಟು ರೂಪಾಯಿ ಒಂದು ತೊಲೆ ಬಂಗಾರ ಇರ್ತಕ್ಕಂಥದ್ದು ಇವತ್ತು ಒಂದು ಲಕ್ಷದ ಇಪ್ಪತ್ತು ಸಾವಿರ ಆಗಿದೆ. ಬಡವರು ಬಂಗಾರನೇ ಮುಟ್ಟಂಗಿಲ್ಲ ಈ ದೇಶದಲ್ಲಿ. ಪ್ರಧಾನಮಂತ್ರಿ ಮೋದಿ ಸಾಹೇಬರು ಬಂದ್ಮೇಲೆ ಏನು ಮುಜೆ ಭಗವಾನ್ ने ऐसा बनाया, मुझे एक ऐसा सॉफ्टवेयर दिया है, मैं जो भी चीज करता हूं बड़े पैमाने पे करता हूं ಅಂತ ಹೇಳ್ತಿದ್ರು. ಯಾರು ಹೇಳ್ತಿದ್ರು? B S N L, Bharat Sanchar Nigam limited, ಇಪ್ಪತ್ತಾರು ಸಾವಿರ ಟವರ್ಗಳಿದ್ವು ನಮ್ಮಲ್ಲಿ. Twenty six thousand towers we had. B S N L ಗೆ ತ್ರೀ ಜಿ ಲೈಸೆನ್ಸ್ ಸಿಕ್ಕಿತ್ತು ಅವಾಗಲೇ. ಅವತ್ತು ಬಂತು ಜಿಯೋ, ಕರ್ಲೋ ದುನಿಯಾ ಮುಟ್ಟಿಮೆ ಅಂತ ಹೇಳಿ ಜಿಯೋ ಬಂತು ಅಂಬಾನಿ ಅವ್ರದ್ದು. ಇಪ್ಪತ್ತಾರು ಸಾವಿರ ಟವರ್ಗಳು ಅವರಿಗೆ ಕೊಟ್ಟರು. ಇವತ್ತು ಬಿ ಎಸ್ ಎನ್ ಎಲ್ ಸೊನ್ನೆ ಸ್ಥಾನದಲ್ಲಿದೆ. ಇವತ್ತು ಜಿಯೋ ನೋಡ್ರಿ ಎಲ್ಲಿದೆ. ಇವತ್ತು ಇಪ್ಪತ್ತಾರು ಸಾವಿರ ಟವರ್ ಕೊಟ್ಟಿರ್ತಕ್ಕಂಥ ನಮ್ಮ B S N L towers ಅವ್ರು ಯೂಸ್ ಮಾಡಿ ಹದಿನೇಳು ನೂರು ಕೋಟಿನ ಬಾಕಿ ಇದ್ದಾರೆ. ನಮ್ಮವ್ರ ಪುಣ್ಯಾತ್ಮರು ಬಿಲ್ ಕೂಡ ರೇಸ್ ಮಾಡಿಲ್ಲ ಅವರಿಗೆ. ಇದು ನಾನು ಹೇಳ್ತಾ ಇಲ್ಲ, ಸಿ ಎ ಜಿ ರಿಪೋರ್ಟ್ ಇದೆ. ಬಿಹಾರ್ನಲ್ಲಿ ಎಪ್ಪತ್ತು ಸಾವಿರ ಕೋಟಿ ಮಿಸ್ಸಿಂಗ್ ಇದೆ ಅಂತ ಹೇಳಿ ನಾನು ಹೇಳ್ತಾ ಇಲ್ಲ, ಸಿ I G report ಇದೆ. ವ್ಯಾಪಂ ಕೇಸ್ ಅಂತ ಹೇಳಿ ಮಧ್ಯಪ್ರದೇಶದಲ್ಲಿ ಕೇಳಿಸ್ಕೊಳ್ಳಿ, ಪತ್ರಿಕಾ ಮಾಧ್ಯಮದವ್ರು ಪಿಕ್ಚರ್ ಮಾಡ್ಬೋದು ನೀವು. ನಲ್ವತ್ನಾಲ್ಕು ಮರ್ಡರ್ಗಳು ಆಗ್ತವೆ, ನಲ್ವತ್ನಾಲ್ಕು ಮರ್ಡರ್ಗಳು ವ್ಯಾಪಂ ಕೇಸ್ನಲ್ಲಿ. ಒಂದು ಸಿ ಬಿ I ಇಲ್ಲ, ಒಂದು ಯಾವ್ದು ತನಿಖೆನೂ ಇಲ್ಲ. ನಲ್ವತ್ತೆಂಟು ಜನದಲ್ಲಿ ಪೊಲೀಸರು ಇಲ್ಲೇ ಕೇಳಿಸ್ಕೊಂಡು ನೋಡ್ರಿ, ಪ್ರಪಂಚದಲ್ಲಿ ಎಲ್ಲರ ಐ ವಿಟ್ನೆಸ್ ಇರ್ತಕ್ಕಂಥ ನಲ್ವತ್ತೆಂಟು ವಿಟ್ನೆಸ್ ನಲ್ಲಿ ನಲ್ವತ್ನಾಲ್ಕು ಜನ ಮರ್ಡರ್ ಆಗ್ತಾರೆ. ಒಂದೆಲ್ಲಿ ಸುದ್ದಿನೂ ಇಲ್ಲ, ಸುದ್ದಿನೇ ಇಲ್ಲ, ಇಡೀ ದೇಶದಲ್ಲಿ ಸುದ್ದಿ ಇಲ್ಲ. ಒಂದೇ ಒಂದು ಮೊಬೈಲ್ ನಂಬರ್ನಲ್ಲಿ ಒಂದೇ ಒಂದು ಮೊಬೈಲ್ ನಂಬರ್ನಲ್ಲಿ ಏಳು ಲಕ್ಷ ಜನಕ್ಕೆ ಬೆನಿಫಿಟ್ ಕೊಡ್ತಾರೆ, ಐದು ಲಕ್ಷ ರೂಪಾಯಿವರೆಗೆ. ಯಾವುದು ಪ್ರಧಾನ ಮಂತ್ರಿ ಇದೇನು ಸ್ಕೀಮ್ ಇದೆ ಅಲ್ಲ, ಇನ್ಶೂರೆನ್ಸ್ ಸ್ಕೀಮ್, ಒಂದೇ ಒಂದು ಮೊಬೈಲ್ ನಂಬರ್ಗೆ ಏಳು ಲಕ್ಷ ಜನ ಐದು ಲಕ್ಷ ರೂಪಾಯಿ ಬೆನಿಫಿಟ್, ಮೂವತ್ತೈದು ಸಾವಿರ ಕೋಟಿ ಗುಳಂ. ಇದ್ರ ಬಗ್ಗೆ ಚರ್ಚೆನೇ ಇಲ್ಲ. ನಡೀತದ ಪಿಕ್ಚರ್ ನಡೀಲಿ, ಯಾರು ಶಾಶ್ವತ ಇಲ್ಲ. ಆದ್ರೆ ಒಂದು ಮಾತ್ರ ನಿಜ, ಇವತ್ತು ರಾಹುಲ್ ಗಾಂಧಿ ಅವರು ತೊಗೊಂಡಿರ್ತಕ್ಕಂಥ ಹೋರಾಟಕ್ಕೆ ನಾವೆಲ್ಲ ಗಟ್ಟಿಯಾಗಿ ನಿಂದಿರ್ಬೇಕು. ಏನಾಗೋದಿಲ್ಲ, ಎಲ್ಲರೂ ಸಾಯಿರದೀವಿ, ಏನಾಗೋದಿಲ್ಲ. ಏನೇ ಅದು? ಆ ಗೆಟಿಂಗ್ ಲೇಟಾ? ಓಕೆ, ಫ್ಲೈಟಿಗೆ ಲೇಟ್ ಆಗಿದೆ ಅಂತ ಬರ್ದಾರೆ, ಹೋಗ್ಬೇಕು. ಅದಕ್ಕೆ ಏನಾಗೋದಿಲ್ಲ, ಯಾರು ಪರ್ಮನೆಂಟ್ ಇಲ್ಲ, ಎಲ್ಲ ಸಾಯಿರದೀವಿ.
ಅದಕ್ಕೆ ಕೊನೆಯದಾಗಿ ಮೋದಿಜಿ झूठ मत बोलो, खुदा के पास जाना है. क्या जी सही है कि नहीं? मोदी जी झूठ मत बोलो, खुदा के पास जाना है, ना हाथी है ना घोड़ा है, वहां पैदल ही जाना है. ಇದು ಸುಳ್ಳು ಹೇಳಿ ಈ ವ್ಯವಸ್ಥೆಯಲ್ಲಿ ಕೆಡಿಸ್ಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ಬಿಜೆಪಿ ಅವರು ಮಾಡಿದ್ದಾರೆ, ಇರ್ಲಿ. ಅದಕ್ಕೆ ಇವತ್ತು ರಾಹುಲ್ ಗಾಂಧಿ ಹೋರಾಟಕ್ಕೆ ನಾವೆಲ್ಲ ಸನ್ನದ್ಧರಾಗಬೇಕು, ಸಂಘಟಿತರಾಗಬೇಕು. ಇವತ್ತು ಇಡೀ ಇವತ್ತು ದಕ್ಷಿಣ ಕನ್ನಡದಲ್ಲಿ ಇವತ್ತು ನವಾಜ್ ಅವರ ನೇತೃತ್ವದಲ್ಲಿ ನಮ್ಮ ರಮಾನಾಥ್ ರೈ ಸಾಹೇಬರ ಒಂದು ಮುಂದಾಳತ್ವದಲ್ಲಿ ಇದೇನು ಪಂಜರಣ ಮೇರೆಗೆ ನಡೆಸಿದ್ದೀರಿ, ಇದು ಮನೆ ಮನೆಗೆ ಮುಟ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನನಗೆ ಕರೆಸಿ ಗೌರವವನ್ನು ಸಲ್ಲಿಸಿದಕ್ಕೆ ನನ್ನ ಜೀವನ ಪರ್ಯಂತವರೆಗೂ ನಿಮ್ಮೆಲ್ಲರಿಗೆ ಸದಾ ಅಭಾರಿಯಾಗಿರ್ತಂತ ಈ ಸಂದರ್ಭದಲ್ಲಿ ಹೇಳಿ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್, ಜೈ ರಮಾನಾಥ್ ರೈ.
ಜಗತ್ತಿನ ಶ್ರೇಷ್ಠ ಸಂಪತ್ತು ಮಾನವನ ವ್ಯಕ್ತಿತ್ವದಲ್ಲಿ ಅಡಗಿದೆ ಎನ್ನುವಂತ ಮಾತಿದೆ. ಆ ಶ್ರೇಷ್ಠ ಸಂಪತ್ತು ಸಂತೋಷ್ ಲಾಡ್, ಕರ್ನಾಟಕ ಘನ ಸರ್ಕಾರದ ಮಾನ್ಯ ಕಾರ್ಮಿಕ ಸಚಿವರು ಸಂತೋಷ್ ಲಾಡ್ ರವರು. ಸಂತೋಷ್ ಲಾಡ್ ರವರು ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ಹಲವಾರು ವಿಚಾರಗಳೊಂದಿಗೆ ದಿಕ್ಸೂಚಿ ಭಾಷಣವನ್ನು ಮಾಡಿದ್ದಾರೆ. ಮಾಧ್ಯಮಗಳಲ್ಲಿ ನಾವು ಕೇಳ್ತಾ ಇದ್ದೇವೆ, ಸಂತೋಷ್ ಲಾಡ್ ರವರು ಯಾವುದೇ ವಿಚಾರಗಳು ಎದುರು ಕೂಡ ಅದನ್ನು ಎದುರು ಹಾಕಿಕೊಂಡು ಯಾವುದೇ ವಿಷಯಗಳ ಬಗ್ಗೆ ನಿರರ್ಗಳವಾಗಿ ಮಾತನಾಡಬಲ್ಲ ಅಪರೂಪದ ವ್ಯಕ್ತಿತ್ವ ಸಂತೋಷ್ ಲಾಡ್ ರವರದ್ದು. ಇವತ್ತು ಕಾರ್ಮಿಕ ಸಚಿವರಾಗಿ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿ.